ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ನೀವಲ್ಲಿ ಸೂಪರ್ ಸ್ಟಾರ್ ಅಂತ ಅಂದ್ಕೊಂಡು ಪಾಯಿಂಟ್ಸ್ ಕೂಡ ನನಗೆ ಕೊಡಬಹುದು. ಯಾರ್ಯಾರಿಗೆ ಇಷ್ಟ ಇರುತ್ತೆ ಸೊ ಅವರು ಸೂಪರ್ ಪಾಯಿಂಟ್ಸ್ ನನಗೆ ಕೊಡಬಹುದು. ನಿನ್ನೆ ದಿನ ತುಂಬ ಜನ ಕೇಳಿದ್ರಿ, ಅಕ್ಕ ದಿವಸಿ ಅಮಾವಾಸ್ಯೆ ಗೌರಿ ಪೂಜಾ ಬಂತು, ಸೊ ಅದನ್ನ ನಾವು ಯಾವ ಥರ ಮಾಡಬೇಕು ಮತ್ತೆ ಯಾರ್ಯಾರು ಮಾಡಬೇಕು ಯಾರು ಮಾಡಬಾರ್ದು ಏನು ಅಂತ ಅಂದ್ಕೊಂಡು ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ಸೊ ಹಾಗಾಗಿ ನಾನಿವತ್ತು ದಿವಸಿ ಅಮಾವಾಸ್ಯೆ ಗೌರಿ ಪೂಜಾವನ್ನ ಯಾವ ಥರ ಮಾಡಬೇಕು, ಏನೇನು ಸಾಮಗ್ರಿ ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಬರ್ರಿ. ಈ ದಿವಸಿ ಗೌರಿ ಪೂಜೆಯನ್ನು ಮದುವೆಯಾಗುವ ಹುಡುಗಿಯರು ಅವಶ್ಯಕವಾಗಿ ಮಾಡಲೇಬೇಕು. ಅಂದ್ರೆ ಮದುವೆ ಆಗದೇ ಇರೋ ಹುಡುಗಿಯರು ಈ ಪೂಜೆಯನ್ನ ಮಾಡಬಹುದು, ಮದುವೆ ಆದವರು ಕೂಡ ಈ ಪೂಜೆಯನ್ನ ಮಾಡಬಹುದು. ಡಿಫ್ರೆನ್ಸ್ ಏನದ ಅಂತ ಅನ್ಕೊಂಡು ನಾನು ಹೇಳ್ತೀನಿ. ಈ ಈ ದಿವಸಿ ಗೌರಿ ಪೂಜೆಯನ್ನು ಮದುವೆ ಆಗುವ ಹುಡುಗಿಯರು ಅವಶ್ಯಕವಾಗಿ ಮಾಡಲೇಬೇಕಾದ ವ್ರತವಾಗಿದೆ. ಮಣ್ಣಿನಿಂದ ಎರಡು ಕುಂತಿ ಗೌರಿಯನ್ನು ಮಾಡಿ ಅದನ್ನ ನಾವು ಪೂಜೆಯನ್ನ ಮಾಡಬೇಕು. ಮಣ್ಣಿನಿಂದ ಕುಂತಿ ಗೌರಿ ಯಾವ ತರ ಮಾಡಬೇಕು ಅಂತಂದ್ರೆ, ನಾನಿಲ್ಲಿ ಒಂದು ಮಾಡಿಟ್ಟಿನಿ. ಮಣ್ಣು ಸ್ವಲ್ಪ ಇರೋದ್ರಿಂದ ನಾನು ಒಂದೇ ಒಂದನ್ನ ತೋರಿಸ್ತೀನಿ ನೋಡ್ರಿ. ಈ ತರ ಇನ್ನೊಂದು ಮಾಡ್ಕೋಬೇಕು, ಎರಡು ಮಾಡ್ಕೋಬೇಕು, ಒಂಟು ಪೂಜಾ ಮಾಡಬಾರ್ದು. ಸೊ ಹಂಗಾಗಿ ಈ ತರ ಕುಂತಿಯನ್ನ ನಾವು ಎರಡು ಮಾಡ್ಕೋಬೇಕು. ಎರಡು ಕುಂತಿಯನ್ನ ಮಾಡಿ ಒಂದು ಮಣೆಯನ್ನ ಕೆಳಗೆ ಫಸ್ಟ್ ಒಂದು ಸಾರಿಸಿ ರಂಗೋಲಿಯನ್ನ ಹಾಕಿ ಅದರ ಮೇಲೆ ಒಂದು ಮಣೆ ಇಟ್ಟು ಆ ಮಣೆ ಮೇಲೆ ಮತ್ತೆ ರಂಗೋಲಿಯನ್ನ ಹಾಕೋಬೇಕು. ಮಣಿ ಮೇಲೆ ರಂಗೋಲಿ ಹಾಕೋದಾದ್ಮೇಲೆ ಮಣಿ ಮೇಲೆ ಎರಡು ಮುಷ್ಟಿ ಅಕ್ಕಿಯನ್ನ ಹಾಕಬೇಕು. ಆ ಅಕ್ಕಿಯೊಳಗ ಶ್ರೀಕಾರವನ್ನ ಬರೆದು ಅಲ್ಲಿ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆಯನ್ನ ಹಾಕಬೇಕು. ಅದರ ಮೇಲೆ ಒಂದು ತಟ್ಟೆಯನ್ನ ಇಟ್ಟು ಅದರ ಮೇಲೆ ಈ ಕುಂತಿಯನ್ನು ಇಡಬೇಕು. ಎರಡು ಕುಂತಿಯನ್ನು ಆ ತಟ್ಟೆ ಮೇಲೆ ಇಡಬೇಕು. ಇಟ್ಟಾದ್ಮೇಲೆ ಅಲ್ಲಿ ನಾವು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಇದರಿಂದ ನಾವು ಅದಕ್ಕೆ ಅಲಂಕಾರವನ್ನ ಮಾಡಬೇಕು. ದಿವಸಿ ಗೌರಿ ಪೂಜೆ ಆದ ಮೇಲೆ ನಾವು ಪಕ್ಕಕ್ಕೆ ಇಟ್ಟಿರುವಂತ ಪಕ್ಕಕ್ಕೆ ನಾವೇನ್ ಇಡಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಸೊ ನೆಕ್ಸ್ಟ್ ನೋಡೋಣ. ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳನ್ನ ಏರಿಸಿ ನಾವು ಅಲಂಕಾರವನ್ನ ಮಾಡಬೇಕು. ಪಾರ್ವತಿ ದೇವಿಗೆ ಏನಂತ ಬೇಡ್ಕೋಬೇಕು ಅಂದ್ರೆ ಒಳ್ಳೆ ವರವನನ್ನು ಕೊಡು ಅಂತ ಅನ್ಕೊಂಡು ಈ ವ್ರತದಿಂದ ನಾವು ಬೇಡ್ಕೋಬೇಕು. ಮದುವೆ ಆಗದೇ ಇರೋ ಹುಡುಗಿಯರು ಈ ತರ ಬೇಡ್ಕೊಂಡು ನಾವು ಈ ವ್ರತವನ್ನ ಹಿಡಿಬೇಕು. ಒಳ್ಳೆ ವರ ಸಿಗಲಿ ಅಂತ ಅನ್ಕೊಂಡು ಈ ವ್ರತವನ್ನ ಮಾಡ್ತಾರ. ಇನ್ನು ಮದುವೆ ಆದೋರು ಮದುವೆ ಆದ ನಂತರವೂ ಸತತ ಒಂಬತ್ತು ವರ್ಷ ಈ ಪೂಜೆಯನ್ನ ನಾವು ಮಾಡಬೇಕು. ಮಂಗಳಗೌರಿಯನ್ನ ಇಟ್ಕೊಂಡು ಮಾಡ್ತಾರ. ಮದುವೆ ಆದೋರು ಒಂಬತ್ತು ವರ್ಷ ಈ ಪೂಜೆಯನ್ನ ಮಾಡಬೇಕು. ಮದುವೆ ಆದ ನಂತರ ಒಂಬತ್ತು ದಿನ ಅಮಾವಾಸ್ಯೆಯನ್ನು ದಿವಸಿ ಗೌರಿ ಪೂಜೆಯನ್ನು ಮಾಡಬೇಕು.
ಅದಾದ ನಂತರ ಆಮೇಲೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಹೇಳಿದ್ರೆ, ಎರಡು ದೀಪಸ್ತಂಭವನ್ನ ನಾವು ಇಟ್ಕೊಂಡಿರ್ತೀವಿ. ದಿವಸಿ ಗೌರಿ ಪೂಜೆ ಆದ ಮೇಲೆ ನಾವು ಏನ್ ಮಾಡ್ತೀವಿ, ಎರಡು ದೀಪಸ್ತಂಭ, ಆ ನೀಲಾಂಜನ, ಎರಡು ದೊಡ್ಡ ದೊಡ್ಡ ನೀಲಾಂಜನವನ್ನ ನಾವು ಇಟ್ಕೊಂಡು ಅದರ ಪೂಜೆಯನ್ನು ಕೂಡ ನಾವು ಈ ದಿವಸಿ ಅಮಾವಾಸ್ಯೆ ವಿಶೇಷವಾಗಿ ಮಾಡಬೇಕು. ಅದನ್ನು ಯಾವ ತರ ಮಾಡ್ಬೇಕು ಅಂದ್ರೆ, ನೀಟಾಗಿ ತೊಳೆದು ಮಾಡಿ ಎರಡು ದೀಪಸ್ತಂಭ ಇಟ್ಟು ಆ ದೀಪಸ್ತಂಭಕ್ಕೆ ಎರಡು ಚೆಂದಾಗಿ ರಂಗೋಲಿ ಹಾಕಿ ಅದಕ್ಕೆ ಗೆಜ್ಜೆ ವಸ್ತ್ರ, ಹೂವು, ಅರಿಶಿಣ, ಕುಂಕುಮ ಹೀಗೆ ಅಲಂಕಾರವನ್ನ ಮಾಡಬೇಕು. ಎರಡು ದೀಪಸ್ತಂಭಕ್ಕೂ ನಾವು ಅಲಂಕಾರವನ್ನ ಮಾಡಬೇಕು. ಆಮೇಲೆ ದಿವಸಿ ಗೌರಿಗೆ ನಾವು ಒಂಬತ್ತು ಎಳೆಯ ದಾರವನ್ನ ಹಾಕಿ ಅದನ್ನ ನಾವು ಕೊರಳಲ್ಲಿ ಹಾಕೋಬೇಕು. ಒಂಬತ್ತು ಎಳೆಯ ದಾರವನ್ನ ನಾವು ಯಾವ ತರ ಮಾಡ್ಬೇಕು ಅನ್ಕೊಂಡು ನಾನು ನಿಮ್ಗ ಹೇಳ್ತೀನಿ. ನನ್ನ ಹತ್ರ ಅದು ಕಾಟನ್ ದಾರ ಖಾಲಿ ಆಗ್ಯದ, ಹಂಗಾಗಿ ನಾನು ಈ ದಾರದಿಂದ ತೋರಿಸ್ತೀನಿ ನಿಮ್ಗ. ಕಾಟನ್ ದಾರ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತಾವ, ಹೋಗಿ ತಗೊಂಡ್ ಬಂದು ನೀವು ಹಾಕೋಬಹುದು. ಇವಾಗ ಒಂಬತ್ತು ಎಳೆ ನೋಡ್ರಿ, ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಮತ್ತೆ ಒಂಬತ್ತು. ಹೀಗೆ ಒಂಬತ್ತು ಎಳೆಯ ದಾರವನ್ನ ಮಾಡಿಕೊಂಡು ಇದರ ಇದನ್ನ ನಾವು ತೊಯ್ಸ್ಕೋಬೇಕು. ನೀರಿನಲ್ಲಿ ಅದ್ದುಬಿಟ್ಟು ಅರಿಶಿಣವನ್ನ ಅದ್ದಿಬಿಟ್ಟು ನೋಡ್ರಿ, ಈಗ ಅರಿಶಿಣ ಇದನ್ನ ನಾವು ಈ ತರ ಫುಲ್ ಎಲ್ಲ ಲೇಪನವನ್ನ ಮಾಡಬೇಕು. ದಾರಕ್ಕೆ ದಾರಕ್ಕೆ ಈ ತರ ಲೇಪನವನ್ನ ಮಾಡಿ ನಾವು ಇದನ್ನ ಗೌರಿಯ ಮುಂಭಾಗದಲ್ಲಿ ಹಾಕಬೇಕು. ಗೌರಿಯ ಮುಂಭಾಗದಲ್ಲಿ ಇದನ್ನ ನಾವು ಹಾಕ್ಬಿಟ್ಟು ಹೀಗೆ ಒಂಬತ್ತು ಎಳೆಯ ದಾರವನ್ನ ಮಾಡಿಕೊಂಡು ಇದನ್ನ ನಾವು ದೇವರ ಮೇಲೆ ಹಾಕಬೇಕು. ಇದಕ್ಕೆ ನಾವು ಒಂಬತ್ತು ಗಂಟುಗಳನ್ನ ನಾವು ಹಾಕಬೇಕು. ಒಂಬತ್ತು ಗಂಟುಗಳನ್ನ ನಾವು ಇದಕ್ಕ ಹಾಕ್ಬೇಕು. ಅದು ಯಾವ ತರ ಹಾಕ್ಬೇಕು ಅಂತ ಅನ್ಕೊಂಡು ಒಂದು ತೋರಿಸ್ತೀನಿ ನಾನು ನೋಡ್ರಿ. ಒಂಬತ್ತು ಎಳೆಯ ದಾರ, ಒಂಬತ್ತು ಗಂಟು ಹಿಂಗೆ ಇದ್ರ ಮಧ್ಯೆ ಸೇರಿಸಿ ನೋಡ್ರಿ. ಈಗ ಹಿಂಗ್ ಹಿಂಗ್ ನೋಡ್ರಿ, ಈ ತರ ಗಂಟನ್ನ ನಾವು ಅರಿಶಿಣ, ಕುಂಕುಮ ಇದನ್ನ ಬಳಸಿ ನಾವು ಇದಕ್ಕೆ ಒಂಬತ್ತು ಗಂಟುಗಳನ್ನ ಹಾಕಬೇಕು. ಈ ಒಂಬತ್ತು ಗಂಟುಗಳನ್ನ ನಾವು ದೇವರಿಗೆ ಸಮರ್ಪಣೆಯನ್ನ ಮಾಡಿದಾದ ಮೇಲೆ ಹಿರಿಯರು ಕಡೆಯಿಂದ ನಾವ್ ಇದನ್ನ ಏನ್ ಮಾಡ್ಬೇಕಾಗ್ತದ, ಹಿರಿಯರ ಕಡೆಯಿಂದ ನಾವ್ ಏನ್ ಮಾಡ್ಬೇಕಾಗ್ತದ, ಇದನ್ನ ಕಟ್ಟಿಸ್ಕೋಬೇಕು. ನಮ್ ನಾವೇ ಕಟ್ಕೊಳ್ಳೋ ಹಂಗಿಲ್ಲ. ಮನೆಯೊಳಗೆ ಯಾರು ಹಿರಿಯರು ಇರ್ತಾರ ಅವ್ರ ಕಡೆಯಿಂದ. ಮದ್ವೆ ಆಗ್ಲಾರ್ದವ್ರು ಅಮ್ಮನ ಕಡೆಯಿಂದ ಕಟ್ಟಿಸ್ಕೊಳ್ರಿ. ಮದ್ವೆ ಆದವರು ಅತ್ತೆ ಕಡೆಯಿಂದ ಅಥವಾ ಗಂಡನ ಕಡೆಯಿಂದ ಈ ದಾರವನ್ನ ನಾವು ಕಟ್ಟಿಸ್ಕೋಬೇಕು. ಇದಾದ ಮೇಲೆ ನಾವು ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಹೇಳಿದ್ರ, ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಸೇರಿಸಿ ಹಾಲನ್ನು ಮಿಕ್ಸ್ ಮಾಡಿ ಕಲಿಸಿ ಅದರಲ್ಲಿ ಎರಡು ಬಟ್ಟಲು ಆಕಾರವನ್ನು ಮಾಡಿ ಒಂದು ಬಟ್ಟಲಲ್ಲಿ ನೆನೆಸಿದ ಕಡಲೆ ಬೇಳೆಯನ್ನು ಒಂದು ಬಟ್ಟಲಲ್ಲಿ ತುಂಬಿ ಹಾಕಿ ಇನ್ನೊಂದು ಬಟ್ಟಲವನ್ನು ಅದರ ಮೇಲೆ ನಾವು ಮುಚ್ಚಬೇಕು. ಏನಿದು ಅಂದ್ರ ಬಟ್ಲ ಥರ ಮಾಡಿಕೊಂಡು ಎಲ್ಲರಿಗೂ ಗೊತ್ತಿರ್ತದೆ, ಎಲ್ಲರೂ ಅದನ್ನ ಪಾಳೆ ಮಾಡ್ತೀರಿ, ಬ್ಯಾಳಿ ಭಂಡಾರ ಅಂತ ಅನ್ಕೊಂಡು ಕರೀತಾರೆ ಅದಕ್ಕೆ. ಸೊ ಅದನ್ನ ನಾವು ಮಾಡಬೇಕು. ಇದನ್ನ ಯಾರ ಕಡೆಯಿಂದ ನಾವು ಒಡಿಸ್ಬೇಕು ಅಂದ್ರೆ ಮನೆಯಲ್ಲಿ ಅಣ್ಣ ಅಥವಾ ತಮ್ಮ ಯಾರಾದರೂ ಇದ್ರ ಅವರ ಕಡೆಯಿಂದ ಇದನ್ನ ಮುಚ್ಚಿಟ್ಟ ಬಟ್ಟಲವನ್ನು ತೆಗೆಸಬೇಕು ಫಸ್ಟು. ನಂತರ ಅದರಲ್ಲಿ ಇರಿಸಿದ್ದ ನೆನೆದ ಬೇಳೆಗಳನ್ನು ಅವರಿಗೆ ತಿನ್ನಲಿಕ್ಕೆ ಕೊಟ್ಟು ಆರತಿಯನ್ನು ಮಾಡಬೇಕು. ತವರು ಮನೆ ಶ್ರೀಮಂತವಾಗಬೇಕೆಂದು ಹಾರೈಸುವುದಲ್ಲದೆ ಸೌಭಾಗ್ಯ ದೊರಕ ದೊರಕಬೇಕೆಂದು ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಇದಕ್ಕೆ ನಾವು ಬ್ಯಾಳಿ ಭಂಡಾರ ಒಡೆಯುವುದು ಅಂತ ಅನ್ಕೊಂಡು ಕರೀತಾರ. ಹಾಗಾಗಿ ಮನೇಲಿ ಯಾರಾದ್ರೂ ಅಣ್ಣ ತಮ್ಮ ಇದ್ರು ಅಂತ ಅನ್ಕೊಂಡು ಹೇಳಿದ್ರ ಅವ್ರ ಕಡೆಯಿಂದ ಈ ಹಬ್ಬವನ್ನ ನಾವು ಮಾಡಿಸ್ಬೇಕು. ವಿಶೇಷವಾಗಿ ದಿವಸಿಗೆ ದಿವಸಿ ಹಬ್ಬ ಅಂದ್ರೆ ನೆನೆ ದಿವಸಿ ಗೌರಿ ಪೂಜಾ ಅಂದ್ರೆ ವಿಶೇಷವಾಗಿ ಇರೋದಂದ್ರ ಸ್ತಂಭಗಳ ನೀಲಾಂಜನಗಳ ಪೂಜೆ, ದಿವಸಿ ಗೌರಿಯ ಪೂಜೆ ಮತ್ತು ಹೊಸ್ತಿಲ ಪೂಜೆ. ಹೊಸ್ತಿಲಕ್ಕೆ ನಾವು ನೀಟಾಗಿ ಸಾರಿಸಿ ರಂಗೋಲಿಯನ್ನ ಹಾಕಿ ಗೆಜ್ಜೆ ವಸ್ತ್ರ ಹೂವುಗಳನ್ನ ಏರಿಸಿ ಮಂತ್ರಾಕ್ಷತೆಯನ್ನ ಹಾಕಿ ಅಲ್ಲಿ ನಾವು ಹೊಸ್ತಿಲ ಮೇಲೆ ಈ ಬಟ್ಟಲು ಆಕಾರದ ಏನ್ ನಾನು ಹೇಳಿದ್ನಲ್ಲ ಅದನ್ನ ಬಟ್ಟಲ ಆಕಾರದಲ್ಲಿಟ್ಟು ಅದ್ರ ಮೇಲೆ ಮುಚ್ಚಿಟ್ಟು ಅದನ್ನ ಹಲವಾರು ಮನೆ ಹಲವಾರು ಕಡೆ ಪದ್ಧತಿ ಹೆಂಗದ ಅಂದ್ರೆ ಈ ಮೊಣಕೈಯಿಂದ ಅದನ್ನ ಫಸ್ಟ್ ಹಿಂಗ್ ಒರೆಸ್ತಾರ, ಒಳಗೊಬ್ರು ಹೊರಗೊಬ್ರು ನಿಂತ್ಕೊಂಡು ಒಡೆಸಿ ಸೊ ಅದನ್ನ ತಿನ್ನೋ ಪದ್ಧತಿನೂ ಅದ. ಏನ್ ಬೇಕು ಅಂತ ಅನ್ಕೊಂಡ್ ಕೇಳಿದಾಗ ಅವ್ರು ಇಲ್ಲ ನಂಗೆ ಇದು ಬೇಕು ಅಂತ ಅನ್ಕೊಂಡ್ ಹೇಳ್ತಾರೆ. ಅಣ್ಣ ತಂಗಿ ಇರೋ ಮನೆಯಲ್ಲಿ ಆಗ್ತದ. ಹೋದ್ ವರ್ಷ ನನ್ಗ ಈ ಹಬ್ಬ ಮಾಡೋದು ಅಂದ್ರೆ ಅಣ್ಣ ತಂಗಿ ನನ್ ಮನೆಯಲ್ಲಿ ಮಾಡೋದಾಗ್ಲಿಲ್ಲ, ನಾನು ಅಮ್ಮನ್ ಮನೆಗೆ ಹೋಗಿದ್ದೆ, ನನ್ನ ತಮ್ಮನ್ ಜೊತೆ ಆಚರಿಸ್ಕೊಂಡೆ. ಈ ಸತಿ ನನ್ನ ಮಗಳೂನು ಇದ್ದಾಳ. ಸೊ ನನ್ನ ಮಗ ಮಗಳಿಗೆ ಇಬ್ಬರಿಗೂ ನಾನು ಈ ಹಬ್ಬದ ಈ ಹಬ್ಬವನ್ನ ನಾನು ಅವರಿಬ್ಬರ ಕಡೆಯಿಂದನೂ ಮಾಡಿಸ್ತೀನಿ. ಸೊ ಅದರ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಎಲ್ಲರಿಗೂ ದಿವಸಿ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.